ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಮಾವನೂರು ಗ್ರಾಮದ ಶ್ರೀ ಧರ್ಮರಾಯ ದೇವರ ಜಾತ್ರಾ ಮಹೋತ್ಸವವು ಶನಿವಾರದಂದು ಭಕ್ತ ಸಾಗರದ ಮಧ್ಯೆ ವೈಭವದಿಂದ ರಥೋತ್ಸವವನ್ನು ನೆರವೇರಿಸಲಾಯಿತು. ಗ್ರಾಮದ ಹನುಮಾನ ದೇವಸ್ಥಾನದಿಂದ ಶ್ರೀ ಧರ್ಮರಾಯ ದೇವಸ್ಥಾನದವರೆಗೆ ಪಲ್ಲಕ್ಕಿ ಉತ್ಸವವನ್ನು ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆಯ ಮೂಲಕ ದೇವಸ್ಥಾನದವರೆಗೆ ತಲುಪಿದ ನಂತರ ಸಂಜೆ 6 ಗಂಟೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ರಥಕ್ಕೆ ಕಳಸಾರೋಹಣವನ್ನು ನೆರವೇರಿಸಿ ಹೂವಿನ ಅಲಂಕಾರದೊಂದಿಗೆ ಕಂಗೊಳಿಸಿ ರಥೋತ್ಸವಕ್ಕೆ ಭಕ್ತರಿಂದ ನೀಡಿದ ಹಗ್ಗವನ್ನ ಕಟ್ಟಿ ಗ್ರಾಮದ ಹನುಮಾನ್ ದೇವಸ್ಥಾನದಿಂದ ಧರ್ಮರಾಯ ದೇವಸ್ಥಾನದವರೆಗೆ ಮೆರವಣಿಗೆಯ ಮಾಡಿಕೊಂಡು ತಲುಪಿದಾಗ ರಥಕ್ಕೆ ಹಗ್ಗ ಕಟ್ಟಿ ಪಲ್ಲಕ್ಕಿಯನ್ನ ಹೊತ್ತು ರಥೋತ್ಸವದ 5 ಸುತ್ತು ಪ್ರದಕ್ಷಿಣೆ ಹಾಕಿ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆಯ ಮೂಲಕ ರಥೋತ್ಸವ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಸಾಥ್ ಎಳೆಯಲಾಯಿತು. ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರುವ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ನೋಡಿ ಜೈ ಘೋಷಣೆಯೊಂದಿಗೆ ಪಾದಗಟ್ಟಿಗೆ ತಲುಪಿದಾಗ ಸಂಭ್ರಮಿಸಿದ್ರು. ಇದೇ ಸಂದರ್ಭದಲ್ಲಿ ಧರ್ಮರಾಯ ದೇವಸ್ಥಾನದ 7ನೇ ಪೀಠಾಧಿಪತಿಗಳು ಆದಂತಹ ಪೂಜ್ಯ ಶ್ರೀ ಅಮೋಘಸಿದ್ದ ಮುತ್ಯಾನವರು, ಇವರ ಜೊತೆಗೆ ಭಾಗಿಯಾದ ಪೂಜ್ಯ ಶ್ರೀ ಧರ್ಮರಾಯ ಮುತ್ಯಾನವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ರು. ವರದಿಗಾರರು Lakshman Pawar, Indian public TV Kannada, Kalaburagi.
Shivaya Hara Namah Shivaya.